ಅಖಿಲ ಭಾರತ ವೀರಶೈವ ಲಿಂಗಾಯತ Mahasabha Kalaburagi ಜಿಲ್ಲಾ ಘಟಕಕ್ಕೆ ಚುನಾವಣೆ ನಿಗದಿಯಾದ ಹಿನ್ನೆಲೆಯಲ್ಲಿ ಶರಣಕುಮಾರ್ ಮೋದಿ ಎರಡನೇ ಬಾರಿಗೆ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ.
This is a preview file. For example use only. This is a preview file. For example use only. This is a preview file. For example use only. This is a preview file. For example use only. This is a preview file. For example use only. This is a preview file. For example use only. This is a preview file. For example use only. This is a preview file. For example use only. This is a preview file. For example use only. This is a preview file. For example use only.
This is a preview file. For example use only. This is a preview file. For example.
Veerashaiva ಮಹಾಸಭೆ ಅಧ್ಯಕ್ಷದಿಂದ ಮೋದಿಯವರಿಗೆ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಕ್ಕೆ ಅವರಿಗೆ ಮೊದಲೇ ಶುಭ ಹಾರೈಕೆಯನ್ನು ಹಾರೈಸುತ್ತೇನೆ. ವೀರಶೈವ ಒಗ್ಗಟ್ಟದಿಂದ ಅವರಿಗೆ ಒಂದೇ ಒಂದು ಮತದಿಂದ ಅವರಿಗೆ ಆಯ್ಕೆ ಮಾಡಿದ್ದಾರೆ. ಅದ್ರಾಗ ಮುಖ್ಯವಾಗಿ ಶಶಿಕಾಂತ್ ಸೋದರರಾದವರು ಬಹಳ ಮುಖ್ಯ ಪಾತ್ರ ಮಾಡಿ ತಾವು ಅವರಿಗೆ ಮುನ್ನಡೆಯಾಗಿ ಮಾಡಲು ತಾವು ಬಹಳ ಸಹಕರಿಸಿದ್ದಕ್ಕೆ ವೀರಶೈವ ಕಡೆಯಿಂದ ಅವರಿಗೆಲ್ಲರಿಗೂ ಧನ್ಯವಾದಗಳನ್ನು ನಾವು ಅರ್ಪಿಸೋಣ. ಒಗ್ಗಟ್ಟಾಗಿ ಮುಂದುವರೆದು ಹೀಗೆ ಮುಂದುವರಿಸಿಕೊಂಡು ಬಹಳ ಮಹಾಸಭೆ ಮುಂದೆ ಹೆಚ್ಚಿಗಾಗಿ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿ ಮುಂದುವರಿಸಿಕೊಂಡು ಹೋಗಿ ಒಗ್ಗಟ್ಟು ತೋರಿಸಿದ್ದಕ್ಕೆ ಎಲ್ಲ ಸೋದರರಿಗೂ, ವೀರಶೈವದ ಎಲ್ಲ ಮಹಾ ಸೋದರರಿಗೂ ಧನ್ಯವಾದಗಳನ್ನು ಅರ್ಪಿಸಿ, ವಿಶೇಷವಾಗಿ ಶಶಿಕಾಂತ್ ಅಣ್ಣ ಸೋದರರಿಗೂ ವಿಶ ಧನ್ಯವಾದಗಳನ್ನು ಅರ್ಪಿಸಿ, ನಮ್ಮ ಮೋದಿಯವರಿಗೂ ಶುಭ ಹಾರೈಸಿ ಮುಂದೆ ಹಿಂಗೆ ಬ ಒಳ್ಳೆ ರೀತಿ ಬೆಳೆಸ್ಕೊಂಡು ಹೋಗ್ತಾರೆ ಅಂಥೇಳಿ ಶರಣರ ಬಸವಾದಿ ಶರಣರ ಅವ್ರಿಗೆ ಆಶೀರ್ವಾದ ಇರಲಿ ಅಂಥೇಳಿ ಪ್ರತಿಷ್ಠಿತ ವೀರಶೈವ ಮಹಾಸಭೆಯ ಅಧ್ಯಕ್ಷರಾಗಿ ಮೋದಿಯವರಿಗೆ ಆಯ್ಕೆ ಮಾಡಿದ್ದಾರೆ. ಒಮ್ಮತದಿಂದ ಏನು ಇವತ್ತು ಆಯ್ಕೆ ಮಾಡಿದ್ದಾರೆ, ಇದು ಅಧ್ಯಕ್ಷರೊಬ್ಬರ ಜಯ ಅಲ್ಲ, ಪ್ರತಿಯೊಬ್ಬ ವೀರಶೈವ ಸದಸ್ಯರ ಜಯ ಅಂಥೇಳಿ ನನಗೆ ಅನಿಸ್ತಾ ಇದೆ. ಇವತ್ತೇನು ಒಗ್ಗಟ್ಟದಿಂದ ನಡೆದ್ರಿ, ಒಗ್ಗಟ್ಟದಾಗ ಭಾಳ ಶಕ್ತಿ ಇದೆ. ನೀವು ಇವತ್ತೇನು ಮಾಡಿ ತೋರಿಸಿದ್ರಿ, ಇದು ಒಂದು ಬುನಾದಿ ಅಂತಲೇ. ಇದ್ರ ನೀವು ಭಾಳ ಹೆಮ್ಮರವಾಗಿ ನೀವು ಎಲ್ಲರೂ ವೀರಶೈವರು ಬೆಳೆಸಿ ತೋರಿಸ್ತೀರಿ ಅನ್ನೋ ಆಶೆ ನಮಗೆ ಮೂಡಿದೆ. ಅಪ್ಪೋರ ಆಶೀರ್ವಾದ, ಶರಣರಾಷ್ಟ್ರ, ಬಸವಾದಿ ಶರಣರಾಷ್ಟ್ರ ನಿಮ್ಮೆಲ್ಲರ ಜೊತೆ ಇದೆ. ನಮ್ಮ ಶಶಿಕಾಂತ್ ಸೋದರರು ಕೂಡ ಅವರು ಸಹಕರಿಸಿ ಎಲ್ಲ ಒನ್ಮತಕ್ಕೆ ಭಾಳ ಸಹಾಯ ಮಾಡಿದ್ದಾರೆ. ಅವ್ರು ನಮ್ಮೆಲ್ಲರ ಕಡೆಯಿಂದ ಮತ್ತು ವೀರಶೈವ ಪ್ರತಿಯೊಬ್ಬ ಸದಸ್ಯರ ಕಡೆಯಿಂದ ನಾವು ಅವರಿಗೆ ಧನ್ಯವಾದವನ್ನು ಅರ್ಪಿಸ್ ಅರ್ಪಿಸೋಣ. ಎಲ್ಲ ಸದಸ್ಯರು ಕೂಡ ನೀವೇನು ಒಮ್ಮತದಿಂದ ತಂದಿರಿ, ಇದು ಭಾಳ ಒಗ್ಗಟ್ಟದ ತೋರಿಸಿದ್ದೀರಿ. ಎಲ್ಲ ಸದಸ್ಯರಿಗೂ ನಮ್ಮ ಕಡೆಯಿಂದ, ಅಪ್ಪೋರ್ ಕಡೆಯಿಂದ, ಶರಣರ ಸಂಸ್ಥಾನದಿಂದ ಧನ್ಯವಾದವನ್ನು ಅರ್ಪಿಸುತ್ತೇವೆ.
ವಿಶೇಷವಾಗಿ ಶರಣಕುಮಾರ್ ಮೋದಿಯವರು ಮುಂದಿನ ಐದು ವರ್ಷ ಅವಧಿಗೆ ಎರಡನೇ ಬಾರಿ ಕಲಬುರಗಿ ಜಿಲ್ಲೆಯ ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರಾಗಿ ಆಯ್ಕೆಯಾಗಿರೋದು ಇಡೀ ನಮ್ಮ ವೀರಶೈವ ಲಿಂಗಾಯತ ಸಮಾಜಕ್ಕೆ ಭಾಳಷ್ಟು ಸಂತೋಷದಾಯಕ ಸಂಗತಿ. ಯಾಕಂತಂದರೆ ಚುನಾವಣೆ ಆದರೆ ನಮ್ಮ ನಮ್ಮ ಸಮಾಜದಲ್ಲಿ ನಮ್ಮ ಸಹೋದರ ಜೊತೆಗೆ ಭಿನ್ನಾಭಿಪ್ರಾಯ ಆಗ್ತಿತ್ತು. ಆದರೆ ಎಲ್ಲ ಗುರುಗಳ ಆಶೀರ್ವಾದದಿಂದ ಮತ್ತು ವಿಶೇಷವಾಗಿ ನಿನ್ನೆ ನಡೆದ ಶರಣಬಸವೇಶ್ವರರ ಸಂಸ್ಥಾನದ ಸಭೆಯಲ್ಲಿ ನಮ್ಮ ಸಮಾಜದ ಹಾಲಿ ಸಚಿವರು, ಶಾಸಕರು, ಮಾಜಿ ಶಾಸಕರು ಪಕ್ಷಾತೀತವಾಗಿ ಸೇರಿ ಎಲ್ಲರೂ ಸೇರಿ ಒಂದು ಒಮ್ಮತ ನಿರ್ಣಯಕ್ಕೆ ಬಂದು ಇದೊಂದು ಅವಧಿಗೆ ನಾವು ಶರಣಕುಮಾರ್ ಮೋದಿ ಅವರನ್ನು ಎರಡನೇ ಅವಧಿಗೆ ಆಯ್ಕೆ ಮಾಡಿದ್ದೆ. ಆದರೆ ಸಮಾಜದ ಶ್ರೇಯೋಭಿವೃದ್ಧಿಗಾಗಿ ಅವರು ಕಂಕಣಬದ್ಧರಾಗಿ ನಿಂತು ಬರ್ತಕ್ಕಂಥ ಏನು ಅವರ ಆಸೆಗಳಿವೆ, ಸಮಾಜಮುಖಿಯಾಗಿರ್ತಕ್ಕಂಥ ಅನೇಕ ಕಾರ್ಯಗಳು, ಯಾವ ರೀತಿ ವಿದ್ಯಾರ್ಥಿನಿಯರ ವಸತಿ ನಿಲಯ ಈಗಾಗಲೇ ಮಾಡಿದ್ದಾರೆ, ಭವಿಷ್ಯದಲ್ಲಿ ವಿದ್ಯಾರ್ಥಿಯ ಐದುನೂರು ವಿದ್ಯಾರ್ಥಿಗಳ ವಸತಿ ನಿಲಯದೊಂದಿಗೆ ಮತ್ತು ಪ್ರತಿ ತಾಲೂಕಿಗೆ ಒಂದು ವಸತಿ ನಿಲಯಗಳ ನಿರ್ಮಾಣ ಕಾರ್ಯ ಕೂಡ ಅವರ ಹೆಗಲ ಮೇಲೆ ಇರೋದರಿಂದ ಭಾಳಷ್ಟು ದೊಡ್ಡ ಜವಾಬ್ದಾರಿ ಇವತ್ತಿನ ದಿವಸ ಶರಣಕುಮಾರ್ ಮೋದಿಯವರ ಮೇಲಿದೆ. ಅದೇ ರೀತಿ ನಮ್ಮ ವೀರಶೈವ ಲಿಂಗಾಯತರು ಭಾಳಷ್ಟು ಜನ ಬಡತನ ರೇಖೆಗಿಂತ ಕೆಳಗಿದ್ದಾರೆ. ಅವರನ್ನು ಸಹಾಯ ಆಗೋ ದೃಷ್ಟಿಯಿಂದ ಏನು ಟು ಎ ಮೀಸಲಾತಿ ಸಲುವಾಗಿ ಈ ಒಂದು ರಾಜ್ಯದಲ್ಲಿ ಒಂದು ಹೆಚ್ಚಿನ ಹೋರಾಟದ ಒಂದು ಹಾದಿ ನಮ್ಮ ಎದುರಿಗಿದೆ. ಆ ಒಂದು ಹೋರಾಟವನ್ನು ಯಶಸ್ವಿಯಾಗಿ ಶರಣಕುಮಾರ್ ಮೋದಿಯವರ ನೇತೃತ್ವದ ತಂಡ ಬರುವ ದಿನಗಳಲ್ಲಿ ಯಶಸ್ವಿಯಾಗಲಿದೆ. ಇವತ್ತು ಎಲ್ಲರೂ ಕೂಡ ಒಮ್ಮನಸ್ಸಿನಿಂದ ಏನು ಗುರು ಹಿರಿಯರ ಆಶೀರ್ವಾದದೊಂದಿಗೆ ಎಲ್ಲ ನಮ್ಮ ಸಹೋದರಿಯರು, ಸಹೋದರರು ಮತ್ತು ಏನು ಸ್ಪರ್ಧೆ ಬಯಸಿ ನಾಮಪತ್ರ ಸಲ್ಲಿಸಿದರು ಅವರೆಲ್ಲರೂ ಕೂಡ ಶರಣಕುಮಾರ್ ಮೋದಿಯವರಿಗೆ ಮುಂದಿನ ಐದು ವರ್ಷಕ್ಕೆ ಬೆನ್ನು ತಟ್ಟಿ ಎಲ್ಲರೂ ಕೂಡ ಸಹಕಾರ ಮಾಡಿದ್ದಕ್ಕಾಗಿ ಸಮಾಜದ ಪರವಾಗಿ ಎಲ್ಲರಿಗೂ ಕೂಡ ವಂದನೆ ಅಭಿನಂದನೆಗಳನ್ನು. ನನ್ನ ಹೆಸರು ರಾಜಶೇಖರ್ ಸೀರಿ, ಜೇವರ್ಗಿ ಮತ್ತು ಯಡ್ರಾಮಿ ಅಖಿಲ ಭಾರತ ವೀರಶೈವ ಮಹಾಸಭೆಯ ಅಧ್ಯಕ್ಷರು.
ಎಲ್ಲರಿಗೂ ಧನ್ಯವಾದಗಳು. ಎರಡನೇ ಸಲ ಅಖಿಲ ಭಾರತೀಯ ವೀರಶೈವ ಲಿಂಗಾಯತ ಮಹಾಸಭಾದ ಕಲಬುರಗಿ ಜಿಲ್ಲೆಯ ಘಟಕದಿಂದ ಶರಣು ಮೋದಿಜಿಯವರಿಗೆ ಮತ್ತೆ ಎಲ್ಲರೂ ಒಂದು ಒಂದು ಮನಸ್ಸಿನಿಂದ ಆಯ್ಕೆ ಮಾಡಿದ್ದೀರಾ. ಇದು ಏನು ತೋರಿಸುತ್ತೆ ಅಂತಂದರೆ, ನಾವು ಯಾವಾಗ ನಾವು ಒಳ್ಳೆ ಕಾರ್ಯ ಮಾಡ್ತೀವಿ ಆವಾಗ ಎಲ್ಲರೂ ನಮ್ಮ ಬೆನ್ನು ತಡ್ತಾರೆ, ಗುರು ಹಿರಿಯರ ಆಶೀರ್ವಾದನೂ ಇರುತ್ತೆ. ಇದು ಎರಡನೇ ಸಲ ನೀವು ನಮಗೆ ಜವಾಬ್ದಾರಿ ಕೊಟ್ಟಿರೋದ್ರಿಂದ ಇದ್ರ ಮೇಲೆ ನಮಗೆ ಜಾಸ್ತಿ ಜವಾಬ್ದಾರಿ ಇದೆ. ಮುಂದೆ ಇನ್ನೂ ಹೆಚ್ಚು ಮಟ್ಟದಲ್ಲಿ ನಾವು ಕೆಲಸ ಮಾಡಬೇಕನ್ನೋ ಒಂದು ಜವಾಬ್ದಾರಿ ನಮ್ಮ ಮೇಲೆ ಒಂದು ವಿಶ್ವಾಸದಿಂದ ನೀವು ಇಟ್ಕೊಟ್ಟಿದ್ದೀರಾ. ನಿಮ್ಮ ವಿಶ್ವಾಸವನ್ನು ಮುಂದೆ ಹೀಗೆ ಇಟ್ಕೊಂಡು ಹೋಗ್ತೀವಿ ನಾವು. ನಮ್ಮ ಕೈಯಿಂದ ಎಷ್ಟಾಗತ್ತೆ ನಮ್ಮ ಸಮಾಜದ ಬಡ ಮಕ್ಕಳಿಗೆ ಅವರ ವಿದ್ಯಾಭ್ಯಾಸದ ಸಲುವಾಗಿ ನಮ್ಮ ಎಲ್ಲರ ಕಡೆಯಿಂದ ನಾವು ಒಳ್ಳೆ ಕೆಲಸವನ್ನು ಮಾಡಿ ಅವ್ರಿಗೆ ದೇಶಕ್ಕೆ ಒಂದು ಇದುವಾಗಿ ನಿಂತ್ಕೊಳ್ಳಿ ಅಂತ ಹೇಳಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಲು ಬಯಸ್ತೇವೆ. ಡಾಕ್ಟರ್ ಸುಧಾರ್ ಹಲ್ಕೈ, ಅಖಿಲ ಭಾರತೀಯ ವೀರಶೈವ ಲಿಂಗಾಯತ್ ಮಹಾಸಭಾದ ಮಹಿಳಾ ಘಟಕದ ಅಧ್ಯಕ್ಷ. ಮೊದಲು ಐದು ವರ್ಷದಲ್ಲಿ, ಈ ಸಲ ಮತ್ತೆ ನಾವು ಈ ಟೀಮಲ್ಲಿ ಇದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ಒಳ್ಳೆ ಕೆಲಸ ಮಾಡ್ತೀವಿ ಅಂತ ನಿಮಗೆ ಆಶ್ವಾಸನೆಯನ್ನು ಕೊಡ್ತೀವಿ.
ಇವತ್ತು ಕಲಬುರಗಿ ಜಿಲ್ಲೆಯ ಮಹಾಜನತೆಗೆ ವೀರಶೈವ ಲಿಂಗಾಯತ ಸಮುದಾಯದ ಎಲ್ಲ ಬಸವ ಪ್ರಮುಖರಿಗೆ ನಾನು ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಕಲಬುರಗಿ ಜಿಲ್ಲೆಯ ವೀರಶೈವ ಲಿಂಗಾಯತದ ಎಲ್ಲ ನನ್ನ ಸಮುದಾಯದ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗೂ ಸಲ್ಲಿಸಲಿಕ್ಕೂ ಬಯಸ್ತೀನಿ. ಇವತ್ತು ಇಡೀ ಜಿಲ್ಲೆಯ ಎಲ್ಲ ಪಕ್ಷಾತೀತವಾಗಿ ಮುಖಂಡರು, ನಾಯಕರು, ಜಗದ್ಗುರುಗಳು, ಮಠಾಧೀಶರು ಏಕ್ ಸರ್ವಾಂಗ ಮತದಿಂದ ಇವತ್ತು ಮತ್ತೊಮ್ಮೆ ನನ್ನನ್ನು ಅವಿರೋಧವಾಗಿ ಪುನರ್ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ಹಿಂದಿನ ಐದು ವರ್ಷದಲ್ಲಿ ನಾವು ಮಾಡಿದಂಥ ಸಮಾಜದ ಸೇವೆ ಮತ್ತು ಸಮಾಜದ ಒಂದು ಏಳಿಗೆಗಾಗಿ ಇವತ್ತು ನಾವೇನು ಶ್ರಮಿಸಿದ್ದೇವೆ, ಅದೊಂದು ಮುನ್ನಡೆಸ್ಕೋಬೇಕಂತ ಇವತ್ತು ಎಲ್ಲ ಸಮಾಜದ ಗಣ್ಯರು ಇವತ್ತು ಮತ್ತೊಮ್ಮೆ ನಮ್ಮ ಎಲ್ಲ ಇಡೀ ಪ್ಯಾನಲ್ಗೆ ಇವತ್ತು ಜವಾಬ್ದಾರಿ ಕೊಟ್ಟಿದ್ದಾರೆ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಇವತ್ತು ಕಲಬುರಗಿ ಜಿಲ್ಲೆಯಲ್ಲೆಲ್ಲ ಇಡೀ ರಾಜ್ ರಾಜ್ಯದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಇದ್ದಂಥ ಒಂದು ದೊಡ್ಡ ಸಂಸ್ಥೆ. ಇವತ್ತು ವೀರಶೈವ ಲಿಂಗಾಯತರಿಗೆ ಯಾವಾಗಲೂ ಏನಾದರೂ ತೊಂದರೆ, ಯಾವಾದರೂ ಸಮಸ್ಯೆ ಇದ್ದರೆ ಇವತ್ತು ವೀರಶೈವ ಲಿಂಗಾಯತ ಮಹಾಸಭಾ ಅದಕ್ಕೆ ಸ್ಪಂದಿಸ್ತಾ ಬಂದಿದೆ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ವೀರಶೈವ ಲಿಂಗಾಯತ ಮಹಾಸಭಾದ ಒಂದು ಒತ್ತಾಯದ ಮೇರೆಗೆ ಇವತ್ತು ಬಸವಣ್ಣನನ್ನು ಸಾಂಸ್ಕೃತಿಕ ನಾಯಕ ಘೋಷಿದ ಘೋಷಿಸುವ ಮೂಲಕ ಮೂಲಕ ಇಡೀ ವಿಶ್ವವನ್ನೇ ಬಸವಣ್ಣನ ಪ್ರಚಾರ ಮತ್ತು ಪ್ರಸಾರ ಆಗಲಿಕ್ಕೆ ಇವತ್ತು ಕಾರಣ. ಇವತ್ತು ಅಣ್ಣ ಬಸವಣ್ಣನವರು ಮತ್ತು ರೇಣುಕಾಚಾರ್ಯರು ಏನು ಹಾಕಿಕೊಟ್ಟಿದ್ದಾರೆ ಹನ್ನೆರಡನೇ ಶತಮ ಶತಮಾನದಲ್ಲಿ ಯಾವ ರೀತಿಯಲ್ಲಿ ಧರ್ಮ ರಕ್ಷಿಸುವ ಒಂದು ಕೆಲಸ, ಒಂದು ಜವಾಬ್ದಾರಿ, ನಮ್ಮ ಧರ್ಮದ ಧರ್ಮದ ಸಂರಕ್ಷಣೆಗೆ ನಾವು ಏನೇನು ಜವಾಬ್ದಾರಿ ಇದೆ ನಾವೆಲ್ಲರೂ ಸೇರಿ ಮಾಡ್ತೇವೆ. ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತು ಸಂಘಟನಾ ಮುಖಾಂತರ ಗ್ರಾಮೀಣ ಭಾಗದಲ್ಲಿ ಇವತ್ತು ಸಂಘಟನಾ ಭಾಳ ಅವಶ್ಯಕತೆ ಇದೆ. ಇವತ್ತು ನಮ್ಮ ಜನರ ಮೇಲೆ ಆ ತೊಂದರೆ ಆದಂಥ ಸಂದರ್ಭದಲ್ಲಿ ಘಟನೆ ಯಾವುದಾದ್ರೆ ಅಹಿತಕರ ಘಟನೆ ಆದಾಗ ನಮ್ಮ ಸಂಘಟನೆ ಭಾಳ ಪ್ರಬಲವಾಗಿ ಖಂಡಿಸಿ ನಮ್ಮ ಸಮಾಜದವರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ನಮ್ಮ ಕೊಡಿಸುವಂಥ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಇವತ್ತು ಇವತ್ತು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಕಲಬುರಗಿ ಜಿಲ್ಲೆಯಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಲಿಕ್ಕೆ ಇವತ್ತು ಭಾಳಷ್ಟು ಯುವಕರು ಇವತ್ತು ಬೆಂಬಲಿಸ್ಲಿಕ್ಕೆ ಇವತ್ತು ತಾವು ಚುನಾವಣೆ ಮೂಲಕ ಇವತ್ತು ತಾವು ನೋಡ್ಬೋದು. ಹಲವು ಇಪ್ಪತ್ತು ದಿವಸಲಿಂದ ಒಂದು ದೊಡ್ಡ ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತು ಸಮ ಸಮುದಾಯದ ಆರೂವರೆ ಲಕ್ಷ ಜನ ಇದ್ದರೂ ಕೂಡ ಇವತ್ತು ಒಂದೇ ರೀತಿಯಿಂದ ಒಮ್ಮತಲ್ಲಿಂದ ಇವತ್ತು ನನಗೆ ಪುನರಾಯ್ಕೆ ಮಾಡ್ರಂದರೆ ನಾನು ಎಲ್ಲ ಅನಂತ ಅನಂತ ಕೃತಜ್ಞತೆ ಸಲ್ಲಿಸ್ಲಿಕ್ಕೆ ಬಯಸ್ತೀನಿ. ಇನ್ನೂ ಕೂಡ ಸಮಾಜದ ಜವಾಬ್ದಾರಿ ನನ್ನ ಮೇಲೆ ಇದೆ. ಇವತ್ತು ಇವತ್ತು ಮಹಿಳಾ ಹಾಸ್ಟೆಲ್ ಆಗಿರ್ಬೋದು, ಇವತ್ತು ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಐದುನೂರು ವಿದ್ಯಾರ್ಥಿಗಳಿಗೆ ಒಂದು ಹಾಸ್ಟೆಲ್ ನಿರ್ಮಾಣ ಮಾಡುವಂಥ ಸಂಕಲ್ಪ ನಾವೆಲ್ಲರೂ ಪದಾಧಿಕಾರಿಗಳು ಮತ್ತು ಸಮಾಜ ಬಂಧುಗಳು ಇವತ್ತು ನಾವು ಅದೊಂದು ಜವಾಬ್ದಾರಿ ತೊಗೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ಒಂದು ಜವಾಬ್ದಾರಿ ಎಲ್ಲ ನಮ್ಮ ಪ್ರಮುಖರು ಮತ್ತು ಮಠಾಧೀಶರ ಒಂದು ನೇತೃತ್ವ ನೇತೃತ್ವದಲ್ಲಿ ಇವತ್ತು ನಮ್ಮ ಸಚಿವರು, ಸರ್ಕಾರದಲ್ಲಿ ಇದ್ದಂಥ ನಮ್ಮ ಈ ಭಾಗದ ಸಚಿವರು, ಶಾಸಕರನ್ನು ಎಲ್ಲ ಒಳಗೊಂಡು ನಾವೊಂದು ಅದು ಕೆಲಸ ಪ್ರಾರಂಭ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ನಾ ಕಲಬುರಗಿ ಮಹಾಜನತೆಗೆ, ವೀರಶೈವ ಲಿಂಗಾಯತ ಮಹಾಜನತೆಗೆ ಮತ್ತೊಮ್ಮೆ ನನ್ನ ಅನಂತ ಅನಂತ ಶರಣು ಶರಣಾರ್ಥಿಗಳು ಸಲ್ಲಿಸಲಿಕ್ಕೆ ಬಯಸ್ತೀನಿ.